ಅನಾರೋಗ್ಯದಿಂದ ಬಳಲುತ್ತಿದ್ದಂತಹ ಸಂಸದ ವಿ srinivas prasad ಅವರು ನಿಧನರಾಗಿದ್ದಾರೆ. ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಕೊನೆಯುಸಿರೆಳೆದಿದ್ದಾರೆ. ತೀವ್ರ ಅನಾರೋಗ್ಯದಿಂದ ಬಳಲ್ತಾ ಇದ್ರು ಸಂಸದ ವಿ srinivas prasad ಅವರು. ಮೂತ್ರಪಿಂಡ ಸಮಸ್ಯೆಯಿಂದ ಬಳಲ್ತಾ ಇದ್ರು ಅನೇಕ ದಿನಗಳಿಂದ. ಇತ್ತೀಚೆಗೆ 10 ದಿನಗಳ ಹಿಂದೆ ಕೂಡ ಬಹಳ ಆಕ್ಟಿವ್ ಆಗೇ ಇದ್ರು, ಚೆನ್ನಾಗಿನೇ ಇದ್ರು. ಆದರೆ ಈಗ ಇದ್ದಕ್ಕಿದ್ದಂತೆ ನಿನ್ನೆ ರಾತ್ರಿ ನಿಧನರಾಗಿದ್ದಾರೆ. ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಳ್ತಾ ಇದ್ರು. ದಕ್ಷಿಣ ಕರ್ನಾಟಕದ ದಲಿತ ಸೂರ್ಯ ಅಂತ ಪ್ರಖ್ಯಾತಿಯನ್ನ ಪಡ್ಕೊಂಡಿದ್ರು srinivas prasad. ಚಾಮರಾಜನಗರ ಸಂಸದರಾಗಿದ್ದಂಥ srinivas prasad ಏನಿದ್ದಾರೆ, ರಾಜಕೀಯದಲ್ಲಿ ಕಳಂಕರಹಿತ ರಾಜಕಾರಣಿ ಅನ್ನುವಂಥ ಹೆಸರನ್ನ ಪಡ್ಕೊಂಡಿದ್ರು. ಕಳೆದ ಮಾರ್ಚ್ 17ನೇ ತಾರೀಕು ರಾಜಕೀಯ ನಿವೃತ್ತಿಯನ್ನ ಘೋಷಣೆ ಮಾಡಿದ್ರು. ಬಹಳ ಅನಾರೋಗ್ಯದಿಂದ ಬಳಲ್ತಾ ಇದ್ದಿದ್ರಿಂದ ಅದೇ ರೀತಿಯಾಗಿ ರಾಜಕೀಯವಾಗಿ ಯಾವುದೇ ರೀತಿಯ ಚಟುವಟಿಕೆಗಳಲ್ಲೂ ಭಾಗಿಯಾಗ್ತಾ ಇರಲಿಲ್ಲ. ಹಾಗಾಗಿ ರಾಜಕೀಯ ನಿವೃತ್ತಿಯನ್ನು ಕೂಡ ಸ್ವತಃ ಅವರೇ ಘೋಷಣೆ ಮಾಡಿದ್ರು. ಅದಾದ ಬಳಿಕ ಸಿಎಂ ಸಿದ್ದರಾಮಯ್ಯನವರು ಭೇಟಿ ಮಾಡಿದ್ರು. ಅದೇ ರೀತಿಯಾಗಿ ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಕೂಡ srinivas prasad ಅವರನ್ನ ಭೇಟಿ ಮಾಡಿ ಮಾತನಾಡಿಸಿದ್ರು, ಅವರ ಆರೋಗ್ಯ ವಿಚಾರಿಸಿದ್ರು. ಆದರೆ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಳ್ತಾ ಇದ್ದಂಥ srinivas prasad ಅವರು ಚಿಕಿತ್ಸೆ ಫಲಕಾರಿಯಾಗದೆ ನಿಧನರಾಗಿದ್ದಾರೆ. ರಾಜಕೀಯವಾಗಿ ಅವರು ಕೊಟ್ಟಂಥ ಕೊಡುಗೆಗಳು ಅನೇಕ. ಇಲ್ಲಿವರೆಗೂ ಕೂಡ 1974ರಲ್ಲಿ ರಾಜಕೀಯ ಜೀವನಕ್ಕೆ ಕಾಲಿಟ್ಟಂಥ ಅವರು ಮೊನ್ಮೊನ್ನೆ ಮಾರ್ಚ್ 17ನೇ ತಾರೀಕು ರಾಜಕೀಯ ನಿವೃತ್ತಿಯನ್ನು ಘೋಷಣೆ ಮಾಡಿದ್ದು. ಅಲ್ಲಿಂದ ಇಲ್ಲಿವರೆಗೂ ಕೂಡ ದಲಿತ ಪರ ಧ್ವನಿಯಾಗಿ ನಿಂತಿದ್ರು. ಸಾಮಾಜಿಕ ನ್ಯಾಯ, ಅದೇ ರೀತಿಯಾಗಿ ಸಮಾನತೆಯ ಪರವಾಗಿ ಹೋರಾಟವನ್ನು ನಡೆಸ್ತಾ ಇದ್ದಂಥ ದಲಿತ ನಾಯಕರಾಗಿದ್ದರು. ಆದರೆ ಈಗ ಕೊನೆಯುಸಿರೆಳೆದಿದ್ದಾರೆ. ಅಂಬೇಡ್ಕರ್ ಚಿಂತನೆಗಳು, ದಲಿತ ಪರ ಹೋರಾಟ ಧ್ವನಿಗಳನ್ನು ಮೈಗೂಡಿಸ್ಕೊಂಡಿದ್ರು. ಸಂಸತ್ನಲ್ಲಿ ಮಾತನಾಡುವಂಥ ಸಂದರ್ಭದಲ್ಲೂ ಕೂಡ ದಲಿತ ಪರ ಚಿಂತನೆಗಳ ಬಗ್ಗೆ ಮಾತನಾಡ್ತಾ ಇದ್ರು. ಅಂಬೇಡ್ಕರ್ ಅವರ ಒಂದಷ್ಟು ಚಿಂತನೆಗಳನ್ನೇ ಇಟ್ಕೊಂಡು ಮಂಡಿಸ್ತಾ ಇದ್ರು. ಉತ್ತಮ ಸಂಸದೀಯ ಪಟುವಾಗಿ ಎಲ್ಲ ಚರ್ಚೆಗಳಲ್ಲೂ ಕೂಡ ಭಾಗಿಯಾಗ್ತಾ ಇದ್ದಂತಹ srinivas prasad ಅವರನ್ನ ಈಗ ರಾಜ್ಯ ಕಳ್ಕೊಂಡಿದೆ. ಅವರ ರಾಜಕೀಯ ಸಾಧನೆ ಯಾವತ್ತಿಗೂ ಕೂಡ ಸ್ಮರಿಸುವಂಥದ್ದು. ಸಂಸತ್ನಲ್ಲಿ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ನಿರರ್ಗಳವಾಗಿ ಮಂಡಿಸ್ತಾ ಇದ್ದಂಥ srinivas prasad ಅವರೇನಿದ್ದಾರೆ, ಅವರ ಆ ಮಂಡನೆಗೆ ಪ್ರತಿಯೊಬ್ಬರು ಕೂಡ ಕಾದು ಕುಳಿತಾ ಇರ್ತಾ ಇದ್ರು. ಅಂದರೆ ದಲಿತ ಪರವಾಗಿ ಧ್ವನಿಯಾಗಿ ನಿಲ್ತಾ ಇದ್ದಂಥ ನಾಯಕ ಆಗಿದ್ರು ಇವರು. 27 ವರ್ಷಗಳ ಕಾಲ ಸಂಸತ್ನ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ರು. ಅಂದರೆ 7 ಜನ ಪ್ರಧಾನಮಂತ್ರಿಗಳನ್ನ ಅವರ ಕಾರ್ಯವೈಖರಿಗಳನ್ನ ಕಂಡಂತಹ ದಲಿತ ಸೂರ್ಯ ನಾಯಕ ಇವರು. ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, VP Singh ಇರ್ಬೋದು, ಚಂದ್ರಶೇಖರ್, PV Narasimha Rao, Atal Bihari Vajpayee, Modi, ಒಟ್ಟು 7 ಪ್ರಧಾನಮಂತ್ರಿಗಳು ಅವರ ಕಾರ್ಯವೈಖರಿಯನ್ನ ಕಂಡಂತಹ ಧೀಮಂತ ಮುತ್ಸದ್ದಿ ರಾಜಕಾರಣಿ ಏನಿದ್ದಾರೆ ಅವರು ನಿಧನರಾಗಿದ್ದಾರೆ. ಅವರ ಸಾವಿಗೆ ಈಗ ಅನೇಕ ರಾಜಕಾರಣಿಗಳು ಸೇರಿದಂತೆ ಗಣ್ಯರು ಕಂಬನಿ ಮಿಡಿದಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರು ಕೂಡ ಇವರ ರಾಜಕೀಯ ಸಾಧನೆ ಇರ್ಬೋದು, ವೈಯಕ್ತಿಕವಾಗಿ ಅವರಿಟ್ಕೊಂಡಂತಹ ಚಿಂತನೆಗಳಿರ್ಬೋದು, ಅವೆಲ್ಲವನ್ನು ಕೂಡ ನೆನೆದಿದ್ದಾರೆ. ಮೊನ್ನೆ ಅವರನ್ನ ಭೇಟಿಯಾದಂಥ ಸಂದರ್ಭದಲ್ಲೂ ಕೂಡ ಹಳೆ ನೆನಪುಗಳೇನಿದ್ದಾವೆ, ಅವರಿಬ್ಬರು ಕೂಡ bjp Congress ಅಂತ ಪಕ್ಷಗಳು ಬೇರೆ ಆಗಿದ್ರು ಕೂಡ ಕಾರ್ಯವೈಖರಿಯ ಸಂದರ್ಭದಲ್ಲಿರ್ಬೋದು, ಕ್ಷೇತ್ರಗಳಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಪರಸ್ಪರ ಸಂಬಂಧ ಮಾತ್ರ ಚೆನ್ನಾಗಿಯೇ ಇತ್ತು. ಸಚಿವ ಸಂಪುಟದಿಂದ ಹೊರಹಾಕಿದ್ದಾರೆ, ಅನಾರೋಗ್ಯ ಕಾರಣವನ್ನು ನೀಡಿ ಅನ್ನುವಂಥ ಒಂದೇ ಒಂದು ಕಾರಣಕ್ಕೆ ಕಾಂಗ್ರೆಸ್ಸನ್ನು ತೊರೆದು ಬಿಜೆಪಿಯನ್ನು ಸೇರಿದ್ರು srinivas prasad ಅವರು. ಹಾಗಿದ್ರೂ ಕೂಡ ಸಿದ್ದರಾಮಯ್ಯ ಮತ್ತು srinivas prasad ಅವರ ಮಧ್ಯೆ ಇರುವಂಥ ಆತ್ಮೀಯ ಸ್ನೇಹ ಏನಿದೆ ಅದು ಇತ್ತು. ಹಾಗಾಗಿನೇ ಮೊನ್ನೆ ಅಷ್ಟೇ ಅವರನ್ನ ಭೇಟಿ ಮಾಡಿ ಕೂಡ ಮಾತನಾಡಿಸಿದ್ರು ಸಿದ್ದರಾಮಯ್ಯನವರು. ಅವರ ರಾಜಕೀಯ ಸಾಧನೆಗಳು ಸೇರಿದಂತೆ ಅವರ ವೈಯಕ್ತಿಕ ಜೀವನ ಕೂಡ ದಲಿತ ಪರವಾಗಿ ಇದ್ದಂಥ ಧ್ವನಿಯಾಗಿದ್ದರು ಅವರು. ಸಾಮಾಜಿಕ ನ್ಯಾಯ ಇರ್ಬೋದು, ಅಸಮಾನತೆ ಹೋಗಲಾಡಿಸುವಂಥ ನಿಟ್ಟಿನಲ್ಲಿ ಕೂಡ ಹೋರಾಟವನ್ನು ನಡೆಸ್ತಾ ಇದ್ರು. ಪ್ರತಿಯೊಂದು ಸಂಸತ್ನಲ್ಲಿ ಅವರು ಪ್ರತಿ ಬಾರಿ ಕೂಡ ಅಂಬೇಡ್ಕರ್ ಚಿಂತನೆಗಳನ್ನು ಮಾತನಾಡ್ತಾ ಇದ್ರು. ಸಾಮಾಜಿಕವಾಗಿ ಅಸಮಾನತೆ ಹೋಗಲಾಡಿಸ್ಬೇಕು ಅಂತ ಪ್ರತಿ ಬಾರಿ ಕೂಡ ದಲಿತರ ಪರವಾಗಿ ಧ್ವನಿ ಎತ್ತುತ್ತಾ ಇದ್ದಂಥ srinivas prasad ಅವರನ್ನ ಈಗ ಕರ್ನಾಟಕ ಕಳ್ಕೊಂಡಿದೆ.
ನನ್ನ ಹಳೆಯ ರಾಜಕಾರಣದ ದಾರಿಯನ್ನು ತೋರ್ಕೊಟ್ಟವರು ಅಂದರೆ ಪ್ರಸಾದ್ ಅವರು ತಪ್ಪಾಗಲ್ಲ. ನನ್ನ ಅವರ ಒಡನಾಟ ಸುಮಾರು 40 ವರ್ಷ. ಯಾಕಂದ್ರೆ ನಾನು ಜಿಲ್ಲಾ ಪಂಚಾಯಿತಿ ಬಂದಂಥ ಕಾಲದಲ್ಲಿ ಮಂಡಲ ಪಂಚಾಯತಿ ಉಪಾಧ್ಯಕ್ಷರಾಗಲು ಅವರು ನನಗೆ ಉಪಾಧ್ಯಕ್ಷ ಮಾಡಲು ಸಹಕಾರ ನೀಡಿದರು. ಆವಾಗ ಅವರು ಲೋಕಸಭಾ ಸದಸ್ಯ, ಅವರ ಲೋಕಸಭಾ ಸದಸ್ಯವಾಗಲೂ ನಾನು ಅವ್ರ ಜೊತೆ ಓಡಾಡಿ ಅವರನ್ನು ನಂತರ ಜಿಲ್ಲಾ ಪಂಚಾಯತಿಗೆ ನನಗೆ ಟಿಕೆಟ್ ಕೊಟ್ಟು, ಆವಾಗ ಸಾಮಾನ್ಯ ಕ್ಷೇತ್ರ, ಆವಾಗ ಏನು ಯಳಂದೂರು ಟೌನು ಸೇರಿತ್ತಾಗ ನನ್ನನ್ನು ಗೆಲ್ಲಿಸಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಮಾಡಿದ. ಅಲ್ಲಿಂದ ನಾವು ಯಾವತ್ತೂ ನಮ್ಮ ಗ್ರಾಮಕ್ಕೆಲ್ಲ ಬರೋರು, ನಾನು ನಮ್ಮ ತಂದೆ ಅವ್ರಿಗೆ ಅವರಿಬ್ಬರು ಒಂಥರ ಬಲಗೈ ಇದ್ದಾಗ ಅಷ್ಟು ಒಡನಾಟ ಅಂತಂದ್ರೆ ಅಷ್ಟು ಬಾಂಧವ್ಯ. ಅಲ್ಲಿ ಒಂದು ರೀತಿ ಅಣ್ಣ ತಮ್ಮಿಂದರ ರೀತಿ ನಾವೆಲ್ಲ ಇದ್ವಿ. ಬಹುಶಃ ಅವರು ಕಾಂಗ್ರೆಸ್ ಬಿಟ್ಟಂಥ ಕಾಲದಲ್ಲಿ ನಾನು ಕಣ್ಣೀರು ಹಾಕಿದೆ, ಬಿಟ್ಟು ಹೋಗಬೇಡಿ ಅಂತ. ಇಲ್ಲ, ನನಗೆ ಇಲ್ಲಿ ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಐತೆ ಅಂತೇಳಿ ಅವರು ಕಾಂಗ್ರೆಸ್ ಬಿಟ್ಟ ಮೇಲೆ ನಾನು ಕಾಂಗ್ರೆಸ್ಸಲ್ಲಿ ಉಳ್ಕೊಂಡು, ಆವಾಗ ಅವರು ಬಾಣದ ಗುರುತಲ್ಲಿ ಏನೋ ನಿಂತಿದ್ರು. ಆಗ ಅವರು ಸಿದ್ದರಾಜ್ ಅವರ ಇದರಲ್ಲಿ ಸೋತು ಆಗಿದ್ರು. ಅವರು ಅಷ್ಟು ಕಾಲ ದೀರ್ಘಕಾಲ ರಾಜಕಾರಣ ಮಾಡಿದಂಥ ಲೋಕಸಭೆಯಲ್ಲಿ ಗೆದ್ದು ಅಂತ ರಾಜಕಾರಣಿ ಅವರು. ನನ್ನ ಭಾಗದಲ್ಲಿ ಅವರು ಅತ್ಯಂತ ಹಿರಿಯ ರಾಜಕಾರಣಿ. ಮತ್ತು ಅವರು ಎಲ್ಲ ಜನಾಂಗವನ್ನು ಸಮಾನವಾಗಿ ನೋಡ್ತಿರ್ತಕ್ಕಂಥವ್ರು. ಅಂದರೆ ಬಡವರು, ದಲಿತರು, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತ, ಸಮಾಜದ ಬಗ್ಗೆ ಹೆಚ್ಚು ಕಾಳಜಿಯನ್ನು ಹೊಂದಿದ್ದವರು. ಇವತ್ತು ನೀವು ಇನ್ನು ಸ್ವಲ್ಪ ಹೊತ್ತಾದ್ರೆ ಇಲ್ಲಿ ನಮ್ಮ ಚಾಮರಾಜನಗರ ಭಾಗದ ಜನನೇ ತಡೆದು ಭಾಳ ಕಷ್ಟ.
ಅಷ್ಟು ನಾನು ಇವತ್ತು ಅವ್ರನ್ನ ನೋಡೋಕ್ಕಂತ ಬೆಂಗಳೂರಿಗೆ ಹೋಗ್ತಾ ಇದ್ವಿ, ಮಣಿಪಾಲ್ಲಿ. ನನಗೆ ಗೊತ್ತಾಗಿ ನಾನು ಮಳವಳ್ಳಿಯಿಂದ ಈ ಕಡೆ ಬಂದಿದ್ದೀನಿ. ಹೀಗಾಗಿ ಅವರ ಒಡನಾಟ ನನಗಿಂತ ಹೆಚ್ಚಾಗಿ ನಾನು ರಾಜಕೀಯವಾಗಿ ನನ್ನನ್ನು ಬೆಳೆಸ್ತವರು. ಹೇಳ್ತಿದ್ರು, ನಾನು ಪಕ್ಷ ಬಿಟ್ಟು ಹೊರಗಡೆ ಇದ್ದು ನನಗೆ ಬಂದು ಈಗ ಬೆಳೆ ತಟ್ಟೋದು, ಏನು ಶೆಟ್ಟಿ ಚೆನ್ನಾಗಿದೆಯಾ ಅಂತ. ಮೊನ್ನೆ ಮೊನ್ನೆಯನ್ನು ಬಂದಿದ್ದಾಗ ನಾವು ಜೊತೆ ಸೇರಿದ್ವಿ. ಏನು ಪುಟ್ಟರಂಗ ಶೆಟ್ಟಿ ಚೆನ್ನಾಗಿದೆ, ನಾನು ಅವ್ರ ಕಾಲಕ್ಕೆ ಕೈ ಹಾಕಿ, ಸರ್ ತಮ್ಮ ಆರೋಗ್ಯ ಹೇಗಿದೆ? ಚೆನ್ನಾಗಿದ್ದೀನಿಯಪ್ಪ, ಚೆನ್ನಾಗಿದ್ದೀನಿ, ಏನೂ ಇಲ್ಲ, ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ ಅಂದರು. ಹಾಗಾಗಿ ಅಂತ ಒಬ್ಬ ನಾಯಕನ ಇವತ್ತು ಕಳ್ಕೊಂಡಿದ್ದೀವಿ ನಾವು. ನನಗಂತೂ ಅತ್ಯಂತ ದುಃಖ ಆಗ್ತಾಯಿದೆ ನಿಜವಾಗೂ. ನಾನು ಎಲ್ಲೇ ಇದ್ದರೂ ಅವ್ರನ್ನ ನೆನೆಸ್ಕೊತಿದ್ದೆ. ಅಂತ ಒಬ್ಬ ನಾಯಕ ಇಂಡಿಪೆಂಡೆಂಟ್ ಆಗಿ ಲೋಕಸಭೆಯಲ್ಲಿ ಗೆಲ್ಲೋದಂದ್ರೆ ಸಾಮಾನ್ಯರಿಂದ ಸಾಧ್ಯವಿಲ್ಲ. ಅಂಥ ಒಬ್ಬ ನಾಯಕ, ಎಲ್ಲ ಜನಾಂಗದ ಒಡನಾಟ, ಇವತ್ತು ಅವ್ರನ್ನ ಕಳ್ಕೊಂಡು ಲಕ್ಷಾಂತರ ಈ ಒಂದು ದಲಿತ ಸಮಾಜಗಳಿದ್ರು, ಹಿಂದುಳಿದ ವರ್ಗ, ನಮ್ಮಂಥ ಉಪ್ಪಾರ ಸಮಾಜದ ಅನೇಕರು ನಾವು ದುಃಖ ತಪ್ತರಾಗಿದ್ದೀವಿ. ನಿಜಕ್ಕೂ ಭಗವಂತ ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡಲಿ. ಮತ್ತು ಎಲ್ಲಕ್ಕಿಂತ ಅವರ ಫ್ಯಾಮಿಲಿಗೆ ಮತ್ತು ನಮ್ಮಂಥ ಅವ್ರನ್ನ ನಮ್ಮ ಕಡೆಯಿಂದವ್ರಿಗೆಲ್ಲ ಒಂದು ಅವರ ದುಃಖವನ್ನು ಸಹಿಸ್ತಕ್ಕಂಥ ಧೈರ್ಯವನ್ನು ಭಗವಂತ ಕೊಡಲಿ ಅಂತ ಆಸೆ. ನನ್ನ ಹಳೆಯ ರಾಜಕಾರಣದ ದಾರಿಯನ್ನು ತೋರ್ಕೊಟ್ಟವರು ಅಂದರೆ ಪ್ರಸಾದ್ ಅವರು ತಪ್ಪಾಗಲ್ಲ. ನನ್ನ ಅವರ ಒಡನಾಟ ಸುಮಾರು 40 ವರ್ಷ. ಯಾಕಂದ್ರೆ ನಾನು ಜಿಲ್ಲಾ ಪಂಚಾಯಿತಿ ಬಂದಂಥ ಕಾಲದಲ್ಲಿ ಮಂಡಲ ಪಂಚಾಯತಿ ಉಪಾಧ್ಯಕ್ಷರಾಗಲು ಅವರು ನನಗೆ ಉಪಾಧ್ಯಕ್ಷ ಮಾಡಲು ಸಹಕಾರ ನೀಡಿದರು. ಆವಾಗ ಅವರು ಲೋಕಸಭಾ ಸದಸ್ಯ, ಅವರ ಲೋಕಸಭಾ ಸದಸ್ಯವಾಗಲೂ ನಾನು ಅವ್ರ ಜೊತೆ ಓಡಾಡಿ ಅವರನ್ನು ನಂತರ ಜಿಲ್ಲಾ ಪಂಚಾಯತಿಗೆ ನನಗೆ ಟಿಕೆಟ್ ಕೊಟ್ಟು, ಆವಾಗ ಸಾಮಾನ್ಯ ಕ್ಷೇತ್ರ, ಆವಾಗ ಏನು ಯಳಂದೂರು ಟೌನು ಸೇರಿತ್ತಾಗ ನನ್ನನ್ನು ಗೆಲ್ಲಿಸಿ ಮಾಡಿದ. ಅಲ್ಲಿಂದ ನಾವು.
Srinivas Prasad ಅವರ ನಿಧನಕ್ಕೆ ಅನೇಕ ಗಣ್ಯರು ಕೂಡ ಸಂತಾಪವನ್ನ ಸೂಚಿಸ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೂಡ ಸಂತಾಪ ಸೂಚಿಸಿದ್ದಾರೆ. ಅವರ ಕುಟುಂಬಸ್ಥರಿಗೆ ಇವರ ಸಾವನ್ನ, ಅದರ ನೋವನ್ನ ಅರಗಿಸಿಕೊಳ್ಳುವಂಥ ಶಕ್ತಿ ಕೊಡ್ಲಿ ಅಂತ ಅನೇಕರು ಕೂಡ ಸಂತಾಪ ಸೂಚಿಸ್ತಾ ಇದ್ದಾರೆ. srinivas prasad ಅವರ ನಿಧನ ಎಲ್ರಿಗೂ ಕೂಡ ನೋವನ್ನ ತಂದಿದೆ.
ಅತ್ಯುತ್ತಮವಾದಂಥ ಅಭಿವೃದ್ಧಿ ಕೆಲಸಗಳನ್ನು ಮೈಸೂರು ನಗರಕ್ಕೆ ಅಷ್ಟೇ ಅಲ್ಲ, ರಾಜ್ಯಕ್ಕೆ ಕೊಡುಗೆ ನೀಡಿದಂಥವರು. ಮೊದಲನೇ ಬಾರಿಗೆ ಪೋಡಿ ಮಾಡಿಸ್ಬೇಕು, ದುರಸ್ತಿ ಮಾಡಿಸ್ಬೇಕು ಅಂತೇಳಿ ಸರ್ವೇಯರ್ಗಳನ್ನ, ಸಾವಿರಾರು ಸರ್ವೇಯರ್ಗಳನ್ನ ಅಪಾಯಿಂಟ್ ಮಾಡ್ತವ್ರು. ಮಾನಸ ವೇತನ ಅಂತೇಳಿ ಮಹಿಳೆಯರಿಗೆ ಕೊಟ್ಟಂಥವರು. ಅದೇ ರೀತಿ ಮೈಸೂರಿನಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯನ್ನು ಸಿದ್ಧಾರ್ಥ ಬಡಾವಣೆಯಲ್ಲಿ ನೂತನ ಕಚೇರಿಯನ್ನು ಕಟ್ಟಿಸಿ ಕಾರಣೀಭೂತರಾದವರು. ಮೈಸೂರಿನಲ್ಲಿ ಕಾಲೇಜುಗಳು, ಶಿಕ್ಷಣ ಸಂಸ್ಥೆಗಳು ಕಟ್ಟಿ ಬೆಳೆಸಿದಂಥ ಒಬ್ಬ ಮಹಾನ್ ನಾಯಕರು. ಅದಾದಮೇಲೆ ಮತ್ತೆ ಭಾರತೀಯ ಜನತಾ ಪಕ್ಷದಲ್ಲಿ 5 ವರ್ಷ ಲೋಕಸಭಾ ಸದಸ್ಯರಾಗಿ ಅತ್ಯಂತ ಯಶಸ್ವಿಯಾದ, ಯಾವ ಶೋಷಣೆಗೆ ಒಳಗಾಗಿದ್ರೋ ಧ್ವನಿ ಇರಲಿಲ್ವೋ ಅವರ ಧ್ವನಿಯಾಗಿ, ದಲಿತ ಸಮಾಜದಿಂದ ಬಂದಿದ್ದರೂ ಕೂಡ ಪಕ್ಷಾತೀತವಾಗಿ ಎಲ್ಲ ನಾಯಕರೊಡಗೂಡಿ ಅಭಿವೃದ್ಧಿ ರಾಜಕೀಯಗಳನ್ನು, ಸಾಮರಸ್ಯವನ್ನು ಕಾಪಾಡ್ಕೊಂಡು ಹೋಗ್ತಿದ್ದಂಥ ಒಂದು ದೊಡ್ಡ ನಾಯಕರು. ಕಾಂಗ್ರೆಸ್ ಪಕ್ಷದಲ್ಲಿ ಆಸ್ಕರ್ ಫರ್ನಾಂಡಿಸ್ ಅವರು ಅವರ ಜೊತೆಗಾರರಾಗಿ, ಜಾರ್ಜ್ ಫರ್ನಾಂಡಿಸ್ ಅವರ ಜೊತೆಗಾರರಾಗಿ, ಸಮಾಜವಾದಿಯಾಗಿ, ಸರಳತೆಯಿಂದ, ಭಾಳ ಪ್ರಾಮಾಣಿಕತೆಯಿಂದ ರಾಜಕೀಯ ಕ್ಷೇತ್ರದಲ್ಲಿ ಒಂದು ಆದರ್ಶ ವ್ಯಕ್ತಿಯಾಗಿ ಬೆಳೆದಿದ್ದಂಥವರು srinivas prasad ಅವರು. ರಾಜ್ಯ ರಾಜ.